ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿದ ತಕ್ಷಣನೇ ಗೊತ್ತಾಗಿದೆ, ಎಲ್ರಿಗೂ ಆಸೆ ಇರೋ ಹಾಗೆ, ಅಂದ್ರೆ ಆಲ್ಮೋಸ್ಟ್ ಎಲ್ಲಾ ಹೆಣ್ಮಕ್ಳಿಗೂ ಆಸೆ ಇರುತ್ತೆ ಗ್ಲೋಯಿಂಗ್ ಸ್ಕಿನ್ ಬೇಕು, ಗ್ಲಾಸಿ ಸ್ಕಿನ್ ಬೇಕು ಅಂತ. ಹಾಗಾಗಿ ನಾನು ನಿಮ್ ಜೊತೆ ಒಂದು ಒಳ್ಳೆ ಎಫೆಕ್ಟಿವ್ ರೆಮಿಡಿನ, ಇವಾಗ ಕೊರಿಯನ್ ಆ ಕಡೆ ವುಮೆನ್ಸ್ಗೆಲ್ಲ ಎಷ್ಟು ಗ್ಲಾಸಿ ಆಗಿರತ್ತೆ ಅಲ್ಲ ಸ್ಕಿನ್, ಆ ತರ ಗ್ಲಾಸಿ ಸ್ಕಿನ್ಗೆ ಒಂದು ಹೋಮ್ ರೆಮಿಡಿನ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ನ ಬಳಸ್ಕೊಂಡು ನಾವು ಯಾವ ತರ ಗ್ಲಾಸಿ ಸ್ಕಿನ್ ನ ಪಡ್ಕೋಬಹುದು ಅಂತ ನಿಮ್ಗೂ ಶೇರ್ ಮಾಡೋಣ, ನಿಮ್ ಜೊತೆನೂ ಹಂಚ್ಕೊಳ್ಳೋಣ ಅಂತ ಈ ವ್ಲಾಗ್ ನ ಮಾಡ್ತಿದ್ದೀನಿ. ಈ ವ್ಲಾಗ್ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾವುದೇ ರೀತಿಯಾದಂತಹ ಆರ್ಟಿಫಿಷಿಯಲ್ ಥಿಂಗ್ಸ್ ಆಗಿರ್ಬೋದು, ಕೆಮಿಕಲ್ ಪ್ರಾಡಕ್ಟ್ಸ್ ನ ಯೂಸ್ ಮಾಡದೆ ನಮ್ಮ ಮನೆಯಲ್ಲಿ ನ್ಯಾಚುರಲ್ ಆಗಿ ಸಿಗುವಂತಹ ಪ್ರಾಡಕ್ಟ್ಸ್ ನ ಬಳಸ್ಕೊಂಡು ನಾನು ನಿಮ್ಗೆ ಈ ಏನು ಗ್ಲಾಸಿ ಸ್ಕಿನ್ ಗೆ ಒಂದು ಪ್ಯಾಕ್ ನ ಮಾಡಿ ತೋರಿಸ್ತಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡದೆ ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಸ್ಕಿಪ್ ಮಾಡಿದ್ರೆ ಕೆಲವೊಂದು ಐಟಮ್ಸ್ ನ ನೀವು ಸ್ಕಿಪ್ ಮಾಡಿದ್ರೆ ಮತ್ತೆ ರಿಸಲ್ಟ್ ಚೆನ್ನಾಗಿ ಬರ್ದೇನೂ ಇರ್ಬೋದು. ಹಾಗಾಗಿ ಬನ್ನಿ ಇವಾಗ ವ್ಲಾಗ್ ನ ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ, ನಾನು ಇದಕ್ಕೆ ಫಸ್ಟ್ 1 ಟೇಬಲ್ ಸ್ಪೂನ್ ಅಷ್ಟು ರೈಸ್ ಫ್ಲೋರ್ನ ಅಂದ್ರೆ ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ. ಅಕ್ಕಿ ಹಿಟ್ಟಿಂದ ನಮಗೆ ತುಂಬಾ ಚೆನ್ನಾಗಿ ಗ್ಲೋ ಕೊಡುತ್ತೆ ಸ್ಕಿನ್. ಈವನ್ ಗ್ಲಾಸಿ ಸ್ಕಿನ್ ಆಗಿರ್ಬೋದು, ಏನಾದ್ರೂ ಓಪನ್ ಪೋರ್ಸ್ ಇದ್ದು ಅದಕ್ಕೂ ಕ್ಲೋಸ್, ಓಪನ್ ಪೋರ್ಸ್ ಎಲ್ಲ ಕ್ಲೋಸ್ ಆಗಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡತ್ತೆ. ಹಾಗಾಗಿ ಇದಕ್ಕೆ ಈ ಫೇಸ್ ಪ್ಯಾಕಿಗೆ ಇಂಪಾರ್ಟೆಂಟ್ ಆಗಿರೋದೇ ರೈಸ್ ಫ್ಲೋರ್. ಹಾಗಾಗಿ ನಾನು 1 ಟೇಬಲ್ ಸ್ಪೂನ್ ಅಷ್ಟು ರೈಸ್ ಫ್ಲೋರ್ನ ತಗೊಂಡಿದ್ದೀನಿ. ಇದಕ್ಕೆ ನಾನು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಕಾಫಿ ಪೌಡರ್ನ ತಗೊಂಡಿದ್ದೀನಿ. ಒಂದ್ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಈ ಫೇಸ್ ಪ್ಯಾಕ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವೇ ಹೇಳ್ತೀರಾ ತುಂಬಾ ಬೆಸ್ಟ್ ರಿಸಲ್ಟ್ ಸಿಕ್ತು ಅಂತ. ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಅಷ್ಟು ಹಾಲ್ನ ತಗೊಂಡಿದ್ದೀನಿ. ನಾವು ಮನೆಯಲ್ಲಿ ಯಾವ ಹಾಲ್ನ ಬಳಸ್ತೀವಿ ಅದನ್ನ ತಗೋಬಹುದು. ನೆಕ್ಸ್ಟ್ ನಾನು ಇದಕ್ಕೆ ಅಲೋವೆರಾ ಜೆಲ್ನ ಹಾಕೊಳ್ತಿದ್ದೀನಿ. ಅಲೋವೆರಾ ಜೆಲ್ಲು ಅಷ್ಟೇ ತುಂಬಾ ಫೇಸಿಗೆ ತುಂಬಾ ಯೂಸ್ ಆಗುತ್ತೆ ನಮ್ಗೆ. ಯಾವುದೇ ರೀತಿಯಾದಂತ ಡಾರ್ಕ್ ಸರ್ಕಲ್ ಆಗಿರ್ಬೋದು ಅಥವಾ ಟ್ಯಾನ್ ಇದ್ರೂ ಕೂಡ ಅಲೋವೆರಾ ಜೆಲ್ ಇಂದ ರಿಮೂವ್ ಆಗುತ್ತೆ. ನೀವು ನನ್ನ ಮನೆ ಹತ್ರ ನ್ಯಾಚುರಲ್ ಇರೋದ್ರಿಂದ ನಾನು ಇದನ್ನೇ ಯೂಸ್ ಮಾಡ್ತಿದ್ದೀನಿ. ಇಲ್ಲ ಅಂದ್ರೆ ನೀವು ಯಾವ್ದಾದ್ರು ಕೂಡ ಅಷ್ಟೇ ಇವಾಗ ಜೆಲ್ನು ಕೂಡ ನೀವು ಯೂಸ್ ಮಾಡಬಹುದು. ಆದಷ್ಟು ಈ ತರ ನ್ಯಾಚುರಲ್ ಸಿಕ್ಕರೆ ಒಳ್ಳೇದು, ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಅದನ್ನು ಕೂಡ ಯೂಸ್ ಮಾಡಬಹುದು. 1 ಟೇಬಲ್ ಸ್ಪೂನ್ ಅಷ್ಟು ನಾನು ಅಲೋವೆರಾ ಜೆಲ್ ನ ಇಲ್ಲಿ ಯೂಸ್ ಮಾಡ್ತಿದ್ದೀನಿ. ನೀವು ರೆಗ್ಯುಲರ್ ಬೇಸ್ ಅಲ್ಲಿ ಇದನ್ನ ಅಲೋವೆರಾ ಜೆಲ್ ನ ಕೂಡ ಯೂಸ್ ಮಾಡಿದ್ರೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗತ್ತೆ. ಸ್ಕಿನ್ ಎಲ್ಲ ತುಂಬಾ ಚೆನ್ನಾಗ್ ಆಗತ್ತೆ, ಬ್ರೈಟ್ ಆಗತ್ತೆ, ಹಾಗೆ ಗ್ಲಾಸಿ ಸ್ಕಿನ್ ಕೂಡ ಆಗತ್ತೆ. ನೋಡಿ, ಇವಾಗ ನಾನು 1 ಟೇಬಲ್ ಸ್ಪೂನ್ ಅಷ್ಟು ಅಲೋವೆರಾ ಜೆಲ್ ನ ನಾನು ಇಲ್ಲಿ ಬಳಸಿದ್ದೀನಿ.
ನೋಡಿ, ನಾನು ಒಂದು ಟೊಮ್ಯಾಟೊನ ತಗೊಂಡಿದ್ದೀನಿ. ಮಾಡ್ತಿರೋದ್ರಿಂದ ಅರ್ಧ ಹೋಳಿದ್ರೆ ಸಾಕು. ಹಾಗಾಗಿ ನಾನು ಅರ್ಧ ಹೋಳ್ನ ಕಟ್ ಮಾಡ್ಕೊಂಡು ಇದ್ರ ಜ್ಯೂಸ್ನ ಇಲ್ಲಿ ಈ ತರ ಸ್ಕ್ವೀಸ್ ಮಾಡ್ಕೊಂಡ್ರೆ ನಮಗೆ ಸ್ವಲ್ಪ ಎಷ್ಟಾಗತ್ತೋ ಅಷ್ಟು, 1 ಟೇಬಲ್ ಸ್ಪೂನ್ ಅಷ್ಟು ಆದ್ರೆ ಸಾಕು. ನೋಡಿ, ಈ ತರ ಅರ್ಧ ಟೊಮ್ಯಾಟೊನ ಈ ತರ ಇದ್ರ ಜ್ಯೂಸ್ನ ತಗೊಳ್ತಿದ್ದೀನಿ ನಾನು. ಟೊಮ್ಯಾಟೊ ಕೂಡ ಅಷ್ಟೇ ಸ್ಕಿನ್ನಿಗೆ ತುಂಬಾ ಹೆಲ್ಪ್ ಆಗುತ್ತೆ, ಹಾಗೆ ಟ್ಯಾನ್ ಕೂಡ ರಿಮೂವ್ ಮಾಡತ್ತೆ, ಯಾವುದೇ ರೀತಿಯಾದಂತ ನಮಗೆ ಸೈಡ್ ಎಫೆಕ್ಟ್ ಕೂಡ ಕೊಡೋದಿಲ್ಲ. ನೋಡಿ, ಇವಾಗ ಇಷ್ಟೇ ನಾವು ನ್ಯಾಚುರಲ್ ಆಗಿ ಬಳಸುವಂತ ಇಂಗ್ರೀಡಿಯೆಂಟ್ಸ್, ಇಷ್ಟೇ ನಾವು ಇಂಗ್ರೀಡಿಯೆಂಟ್ಸ್ ಇಂದ ಇವಾಗ ಏನೇನ್ ಯೂಸ್ ಮಾಡಿದೀವಲ್ಲ ಅದನ್ನ ನೀಟಾಗಿ ಈ ತರ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ತರ ನೀಟಾಗಿ ಆಲ್ಮೋಸ್ಟ್ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ನಾವು ಇದಕ್ಕೆ ಒಂದ್ ಸ್ವಲ್ಪ ಹನಿನ ಸೇರಿಸ್ಕೊಳ್ಳೋಣ. ಹನಿ ಮತ್ತೆ ಟೊಮ್ಯಾಟೊನ ಒಟ್ಟಿಗೆ ಯೂಸ್ ಮಾಡೋದ್ರಿಂದ ಸ್ಕಿನ್ ಬ್ರೈಟ್ನಿಂಗು ಕೂಡ ತುಂಬಾ ಹೆಲ್ಪ್ ಆಗತ್ತೆ. ಹಾಗೆ ಇದು ಸ್ಕಿನ್ ನ ಹೈಡ್ರೇಟ್ ಮಾಡತ್ತೆ. ಹಾಗೆ ನಮಗೆ ಏನಾದ್ರೂ ಓಪನ್ ಪೋರ್ಸ್ ಇದ್ರು ಕೂಡ ಇದು ಟೈಟನ್ ಮಾಡಕ್ಕೂ ಕೂಡ ನಮಗೆ ತುಂಬಾ ಹೆಲ್ಪ್ ಆಗತ್ತೆ. ನೋಡಿ, ಇನ್ನು ಕೂಡ ನೀಟಾಗಿ ಈ ತರ ಮಿಕ್ಸ್ ಮಾಡ್ಕೊಂಡು ನೋಡಿ ಈ ತರ ಪ್ಯಾಕ್ ಆಗತ್ತೆ ನಮಗೆ. ಇಲ್ಲ ನಿಮಗಿನ್ನು ಸ್ವಲ್ಪ ಲಿಕ್ವಿಡ್ ಬೇಕು ಅಂದ್ರೆ ನೀರ್ ಕೂಡ ಆಡ್ ಮಾಡ್ಕೋಬಹುದು. ಇವಾಗ ಇಷ್ಟು ನಮಗೆ ಸಾಕಾಗತ್ತೆ. ಆಮೇಲೆ ನಮಗೆ ಆಕ್ನೆ ಕೂಡ ಟೊಮ್ಯಾಟೊ, ಹನಿ ಹಾಗೆ ಹಾಲು ನಾವು ಬಳಸಿರೋದ್ರಿಂದ ಆಕ್ನೆನು ಕೂಡ ತುಂಬಾ ಈಸಿಯಾಗಿ ಹೋಗುತ್ತೆ. ನೋಡಿ, ಇವಾಗ ಈ ಫೇಸ್ ಪ್ಯಾಕ್ ರೆಡಿ ಆಗಿದೆ. ನಾವು ಇದಕ್ಕೆ ಹನಿ ಮತ್ತೆ ಟೊಮ್ಯಾಟೊನ ಯೂಸ್ ಮಾಡಿ ಅಥವಾ ನಾವು ಇದಕ್ಕೆ ಆಲೋವೆರಾ ಜೆಲ್ ಮತ್ತೆ ಕಾಫಿ ಪೌಡರ್ನ ಯೂಸ್ ಮಾಡಿದೀವಲ್ಲ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾವುದೇ ರೀತಿಯಾದಂತ ಸೈಡ್ ಎಫೆಕ್ಟ್ ಇಲ್ಲ. ಯಾಕಂದ್ರೆ ನಾವು ಆಲ್ಮೋಸ್ಟ್ ಎಲ್ಲ ಯೂಸ್ ಮಾಡಿರೋದು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ತುಂಬಾ ಬೇಗ ಎಫೆಕ್ಟಿವ್ ಆಗಿ ಕೂಡ ವರ್ಕ್ ಆಗತ್ತೆ. ನೀವು ಒಂದಿನ ಬಿಟ್ಟು ಒಂದಿನ ಇದನ್ನ ಯೂಸ್ ಮಾಡ್ತಾ ಬಂದ್ರಿ ಅಂದ್ರೆ ಒಂದ್ ವೀಕಲ್ಲೇ ನೀವು ರಿಸಲ್ಟ್ ನೋಡ್ಬೋದು ಎಷ್ಟು GLOSSY SKIN ಇದೆ. ಇವನ್ ನಮಗೆ ರೈಸ್ ಫ್ಲೋರ್ ಅಂದ್ರೆ ನಾವು ಅಕ್ಕಿ ಹಿಟ್ಟನ್ನ ಯೂಸ್ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಕೊರಿಯನ್ ಗ್ಲಾಸ್ ಸ್ಕಿನ್ ನ ನಾವು ಪಡ್ಕೋಬಹುದು. ಬೇರೆ ಕಡೆ ನಾವು ಯಾವುದೇ ರೀತಿಯಾದಂತ ಫೇಸ್ ಪ್ಯಾಕ್ ನ ಅಮೌಂಟ್ ಕೊಟ್ಟು ತಗೊಳ್ಳೋ ಬದಲು ಆ ಕಂಪ್ನಿದು ಅಂತೆ ಈ ಕಂಪ್ನಿದಂತೆ ಅನ್ಕೊಂಡು ನಾವು ಕೆಲವೊಂದ್ ಸ್ವಲ್ಪ ಎಫೆಕ್ಟ್ ಅಂದ್ರೆ ಅಷ್ಟು ಎಫೆಕ್ಟ್ ಆಗಲ್ಲ. ಬಟ್ ಈ ಹೋಮ್ ರೆಮಿಡಿನ ನೀವು ಯೂಸ್ ಮಾಡಿ ನೋಡಿ, ತುಂಬಾ ಚೆನ್ನಾಗಂದ್ರೆ ತುಂಬಾ ಚೆನ್ನಾಗಿ ವರ್ಕ್ ಆಗತ್ತೆ. ಬನ್ನಿ, ಇವಾಗ ನಾನು ನಿಮ್ಗೆ ಅಪ್ಲೈ ಮಾಡೋದನ್ನ ತೋರಿಸ್ತೀನಿ. ನೋಡಿ, ಇವಾಗ ನಾನು ಅಪ್ಲೈ ಮಾಡ್ತೀನಿ. ನಾನು ಇವಾಗ ಫೇಸ್ ನ ನೀಟಾಗಿ ವಾಶ್ ಮಾಡ್ಕೊಂಡು ಮತ್ತೆ ಸ್ವಲ್ಪ ಒರೆಸ್ಕೊಂಡಿದ್ದೀನಿ. ಲಿಪ್ಸ್ಟಿಕ್ ಬಿಟ್ರೆ ನಾನು ಮತ್ತೆ ಏನೂ ಅಪ್ಲೈ ಮಾಡಿಲ್ಲ ಮುಖಕ್ಕೆ. ಡೈರೆಕ್ಟ್ ಆಗಿ ಇದನ್ನ ಫೇಸ್ ಪ್ಯಾಕ್ ನ ಅಪ್ಲೈ ಮಾಡೋಣ ಅಂತ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ತಗೊಂಡು ನಾವು ನೀಟಾಗಿ ಇದನ್ನ ತಗೊಂಡ್ಬಿಟ್ಟು ಈ ತರ ಫೇಸಿಗೆಲ್ಲ ನೀಟಾಗಿ ಈ ತರ ಅಪ್ಲೈ ಮಾಡಿ ಸರ್ಕ್ಯುಲರ್ ಇದ್ರಲ್ಲಿ ನಾವು ನೀಟಾಗಿ ಈ ತರ ಸ್ಕ್ರಬ್ ಮಾಡೋ ತರ ಮಾಡ್ಬೇಕಾಗತ್ತೆ. ಸ್ಕ್ರಬ್ ಮಾಡೋದ್ರಿಂದ ನಮ್ ಫೇಸಿಗೆಲ್ಲ ನೀಟಾಗಿ ಅಪ್ಲೈ ಆಗುತ್ತೆ, ಹಾಗೆ ಫೇಸ್ ಕೂಡ ನೀಟಾಗಿ ಅಬ್ಸರ್ವ್ ಮಾಡ್ಕೊಳತ್ತೆ. ನಾವು ಡೈರೆಕ್ಟ್ ಹಿಂಗ್ ಹಚ್ಬಿಟ್ ಬಿಟ್ಬಿಟ್ರೆ ಅಷ್ಟು ಅದು ನಮ್ಮ ಫೇಸ್ ಅಷ್ಟು ಅಬ್ಸರ್ವ್ ಮಾಡ್ಕೊಳಲ್ಲ. ಹಾಗಾಗಿ ನೀಟಾಗಿ ಈ ತರ ರೌಂಡ್ ಆಗಿ ನೀಟಾಗಿ ಈ ತರ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ಸ್ಕ್ರಬ್ಬಿಂಗ್ ಮಾಡ್ದಂಗೂ ಆಗತ್ತೆ ಫೇಸಿಗೆ, ಹಾಗೆ ಫೇಸ್ ಪ್ಯಾಕ್ ಕೂಡ ಅಪ್ಲೈ ಮಾಡ್ದಂಗ ಆಗತ್ತೆ. ನೋಡಿ ಎಷ್ಟು ಈಸಿಯಾಗಿ ನಾವು ಮಾಡ್ಕೋಬಹುದು ಈ ಹೋಮ್ ರೆಮಿಡಿನ. ಖಂಡಿತವಾಗ್ಲೂ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹಾಗೆ ರಿಸಲ್ಟ್ ಕೂಡ ನನಗೆ ಹೇಳಿ. ಈ ವ್ಲಾಗ್ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದ್ರ ಜೊತೆಗೆ ನಾನು ಬಹಳಷ್ಟು ವ್ಲಾಗ್ನ ಕೂಡ ಅಪ್ಲೋಡ್ ಮಾಡಿದೀನಿ, ಅದನ್ನು ಒಂದ್ಸಲ ಚೆಕ್ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗತ್ತೆ. ನೋಡಿ ಈ ತರ ನೀಟಾಗಿ ಒಂದ್ ಸ್ವಲ್ಪ ಕಣ್ಣು ಹತ್ರ ಬಿಟ್ಟು, ಕಣ್ಣೊಳಗಡೆ ಬಿಟ್ಟು ಈ ತರ ನೀಟಾಗಿ, ಈವನ್ ಡಾರ್ಕ್ ಸರ್ಕಲ್ ಕೂಡ ಇದರಿಂದ ಹೋಗುತ್ತೆ. ಎಲ್ಲ ನೀಟಾಗಿ ಫೇಸ್ ತುಂಬಾ ಹಚ್ಕೊಳ್ಳಿ. ನೋಡಿ ನಾನು ಈ ತರ ಎಲ್ಲ ನೀಟಾಗಿ ಸ್ಕ್ರಬ್ ಮಾಡ್ಕೊಂಡಿದೀನಿ. ಇವನ್ ನೀವು ಕೂಡ ನೆಕ್ಕಿಗೆ ಕೂಡ ಅಪ್ಲೈ ಮಾಡ್ಕೋಬಹುದು. ಇದನ್ನ ಆಲ್ಮೋಸ್ಟ್ ಒಂದು 20 ಮಿನಿಟ್ಸ್ ಆದ್ರೂ, ಮಿನಿಮಮ್ 20 ಮಿನಿಟ್ಸ್ ಆದ್ರೂ ಬಿಡ್ಬೇಕಾಗತ್ತೆ. ನಿಮ್ಮ ಹತ್ರ ಜಾಸ್ತಿ ಟೈಮ್ ಇತ್ತು ಅಂದ್ರೆ ಹಾಫ್ ಅನ್ ಅವರ್ ಕೂಡ ಬಿಡ್ಬೋದು, half an hour to 45 minutes ತನಕನೂ ಬಿಡ್ಬೋದು. ಬಟ್ ಮಿನಿಮಮ್ 20 ಮಿನಿಟ್ಸ್ ನ ಬಿಟ್ಟು ಆಮೇಲೆ ವಾಶ್ ಮಾಡ್ಕೋಬೇಕಾಗತ್ತೆ. ವಾಶ್ ಮಾಡ್ಕೊಳ್ಳೋದಂದ್ರೆ ನಾವು ಕೋಲ್ಡ್ ವಾಟರ್ ಅಲ್ಲೇ, ವಾರ್ಮ್ ವಾಟರ್ ಆಗಿರ್ಬೋದು, ಕೋಲ್ಡ್ ವಾಟರ್ ಅಲ್ಲಿ ಯಾವುದೇ ರೀತಿಯಾದಂತ ಫೇಸ್ ವಾಶ್ ನ ಯೂಸ್ ಮಾಡದೆ ಅಥವಾ ಸೋಪ್ ನ ಯೂಸ್ ಮಾಡದೆ ವಾಶ್ ಮಾಡ್ಕೊಳ್ಳಿ. ಬಿಫೋರ್ ನಾವು ಏನು ಕ್ಲೀನ್ ಆಗಿ ಫೇಸ್ ವಾಶ್ ಅಥವಾ ಸೋಪಿಂದ ಈ ಪ್ಯಾಕ್ ನ ಅಪ್ಲೈ ಮಾಡೋಕ್ಕಿಂತ ಮುಂಚೆನೆ ನಾವು ವಾಶ್ ಮಾಡ್ಕೊಂಡು ಅದಾದ್ಮೇಲೆ ಪ್ಯಾಕ್ ಒಂದ್ 20 ಮಿನಿಟ್ಸ್ ಪ್ಯಾಕ್ ಅಪ್ಲೈ ಮಾಡಿ ಒಂದ್ 20 ಮಿನಿಟ್ಸ್ ಆದ್ಮೇಲೆ ನೀವು ಬರೀ ನೀರಿಂದ ವಾಶ್ ಮಾಡ್ಕೊಂಡ್ರೆ ಸಾಕಾಗತ್ತೆ. ಇಲ್ಲಾಂದ್ರೆ ಇಮಿಡಿಯೇಟ್ ಆಗಿ ನಾವು ಫೇಸ್ ವಾಶ್ ನ ಅಪ್ಲೈ ಮಾಡೋದ್ರಿಂದ ನಾವ್ ಏನು ಇದು ಯೂಸ್ ಮಾಡಿರ್ತೀವಲ್ಲ ಇಂಗ್ರೀಡಿಯೆಂಟ್ಸ್, ಅದ್ರ ಕಂಟೆಂಟ್ ಎಲ್ಲ ಬೇಗ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದಾದ್ಮೇಲೆ ನೀವು ಸಂಜೆ ಈವ್ನಿಂಗ್ ಕೂಡ ನೀವು ಫೇಸ್ ವಾಶ್ ಇಂದ ವಾಶ್ ಮಾಡ್ಕೋಬಹುದು. ನೋಡಿ ನಾನು ಇವಾಗ ಒಂದ್ 25 ಮಿನಿಟ್ಸ್ ಬಿಟ್ಟು ಇವಾಗ ಫೇಸ್ ವಾಶ್ ನ ಮಾಡ್ಕೊಂಡ್ ಬಂದಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಗ್ಲೋ ಆಗಿ ಎಷ್ಟು GLOSSY SKIN ಆಗಿದೆ. ನಾನು ಯಾವುದೇ ಮೇಕಪ್ ಪ್ರಾಡಕ್ಟ್ ನ ಯೂಸ್ ಮಾಡಿಲ್ಲ. ಅದ್ರಲ್ಲೂ ನಾವು ಹೋಮ್ ರೆಮಿಡಿನ ಏನು ಒಂದು ಪ್ಯಾಕ್ ನ ಯೂಸ್ ಮಾಡಿದ್ವಲ್ಲ, ಅದ್ರಲ್ಲಿ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ನ ಯೂಸ್ ಮಾಡಿರೋದ್ರಿಂದ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ವಾರಕ್ಕೆ ಒಂದ್ 3 ಸಲನಾದ್ರೂ ಟ್ರೈ ಮಾಡಿ ನೋಡಿ, ಒಂದು ವಾರದಲ್ಲೇ ನೀವು ರಿಸಲ್ಟ್ ನ ನೋಡ್ಬೋದು. ಹಾಗೆ ಈ ವ್ಲಾಗ್ ನಿಮ್ಗೆ ಏನಾದ್ರೂ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ವ್ಲಾಗ್ ಇಲ್ಲಿ ತನಕ ನೋಡಿದ್ದಕ್ಕೆ thank you, thank you for watching.